These both are matching, but
Matching matching.
hmm
This one is from Zara, this one is from Tara.
the companies are same.
ನೋಡ್ಲಿ ಅನ್ಸುತ್ತೆ ಅದ್ರೊಳಗ.
ಏ ಏ ಬಡಿದ ಸನಿ ಏ ಸುಮ್ ಏನ್ ಮಾಡಿದ್ದು ಮ್ಯಾಜಿಕ್ ಅಣ್ಣ? ನೋಡ್, ನಾ ಹೆಂಗ್ ಡೆಕೋರೇಟ್ ಮಾಡ್ತೀವಿ. ಯಾರಿಗಾರ ಬರ್ಡೇ ಡೆಕೋರೇಷನ್ ಇದ್ರ ನಮ್ಮನ್ನ ಕರೀರ್. ನೋಡಿ, ಎಷ್ಟು ಚಂದ ಮಾಡಿ ಬರ್ಡೇ ಡೆಕೋರೇಷನ್. ಸೌರವಣ್ಣ ನಾನು ಮಸ್ತ್ ಮಾಡ್ತೀವಿ ಬರ್ಡೇ ಡೆಕೋರೇಷನ್. ಎಷ್ಟು ಚಂದ ಕಾಣತ್ತಾರ ಆಕಿ, ಎಲ್ಲಾರು ನಗಾತಾರ ಆಕಿ. Hello everyone, welcome back to our YouTube channel. So ಇವತ್ತು ನಾವು ಮಿಸ್ಟರ್ ಡಿ ಐ ವೈ ಮಾರ್ಟ್ಗೆ ಹೋಗತ್ತೀವಿ. ಮ್ಯಾಲಿಂದ,
ಮತ್ ಯಾರು ತುಂಬಾ ಪೊಲೀಸರು ಅವ್ರ ಕಿರಿಕಿರಿ ಹಾಕಿ
ಹಾ, ಮ್ಯಾಲಿಂದ ಮ್ಯಾಲಿಂದ ಹಾ.
ಮತ್ತೆ ನಾವ್ ಇಬ್ರು ಹೆಲ್ಮೆಟ್ ಬಂದೀವಿ.
ಮತ್ತೆ ಹಿಡಿದು ದಂಡ ಹಾಕ್ರೆ ಅವ್ನ್ ಯಾರ ಮತ್ತೆ ಐನೂರು ರೂಪಾಯಿ ಇಲ್ರಿ ಸರ್, ಹಂಗ ಹಿಂಗ ಅಂತ ರಿಕ್ವೆಸ್ಟ್ ಮಾಡ್ಕೊ.
ಬಟ್ ಯೂನಿಕ್ ಮಾಡ್ಯಾರ ಇದೇನೋ ಅಣ್ಣ.
ಯೂನಿಕ್ ಮಾಡೋದು ಪೂರಾ ಯೂನಿಕ್ ಐತಿ ಇಲ್ಲಿ. ಏನ್ ಇಲ್ಲಿ ಸಿಗುವ ಐಟಮ್ಗಳು ಹೊರಗೆ ಎಲ್ಲಿ ಸಿಗಂಗಿಲ್ಲ.
ಮತ್ತ ಅಲ್ಲಿ ಇದ್ರ ಬುಧವಾರ ಪೇಟದಾಗ ಒಂದ್ ಅಂಗಡಿ ಐತನ, ಅದಕ್ಕೆ ಚೀಪ್ ಐತಿ ಇಲ್ಲಿ ಎಲ್ಲ. ಅಂದ್ರ ಅಲ್ಲಿ ಒಂದ್ ಸ್ವಲ್ಪ ಐಟಮ್ಸ್, ಹಾ, ಅದಕ್ಕೆ ಎಲ್ಲ ಇದು.
ಪೂರಾ ಕಡಿಮೆ ರೇಟ್ ಐತೇನ್?
ಸನೇಶ್ ಬೈ ಇದಾರ ನೋಡಿ. ಹೇ ಬ್ರೋ,
ನಿಂಗದು ಇಲ್ಲ ನೋಡಿ, ಹಲ್ಲಿ ಕಿಚನ್,
ಏನ್ ತೊಗೊಳಕ್ ಬಂದಿರಿ ಅಲ್ಲಿ?
ಹಲ್ಲಿ ಕಿಚನ್ ಕ್ಯೂಟ್ ಇದೆಯಾ?
ನಮ್ಮ ಫೇವ್ರೇಟ್ ಹಲ್ಲಿ ಇಲಿ.
ಏನ್ ಬಗ್ಗೆ ಎಲ್ಲ ಅದ ಇಲ್ಲಿ?
ಇಲ್ಲಿ ಎಲ್ಲಾ ತರ ಪ್ರಾಣಿ ಕಿಚನ್ಸ್ ಅದ.
ಯಾವ್ದೋ
ಸಿ, ಇಲ್ಲಿ ನೋಡಿ, ಇಲ್ಲಿ ಕ್ಯಾಕ್ಟೈ.
ನನ್ನ ಫೇವ್ರೇಟ್ ಇದು.
ಹೊಸ ಪ್ರಾಣಿ ಐತಿ ಇದು, ಕೈ ಇಲ್ಲ ಕಾಲಿಲ್ಲ.
ಚೆನ್ನಾಗತ್ಲೆ ಐತ ಅದು.
ಏನಂದ್ರೆ ಮಾಡೋದು
ಇಲ್ಲಿ ಎರಡು ಅದಾವ ನೋಡ್. ಇಲ್ಲಿ ಎಲ್ಲ ಅದಾವಲ್ಲ.
ಹ್ಮ್
ಯೂನಿಕಾರ್ನ್ ಇದಕ್ಕೇನೋ ಅಂತಾರು, ಇದಕ್ಕೂ ಏನೋ ಅಂತಾರೆ, ಹೆಸರು ನೀವು ನೆನಪು ಬರತ್ತಿಲ್ಲ, ಏನೋ ಅಂತಾರೆ,
ಇಲ್ಲಿ ಕಿಚನ್
ನಮಗ್ ಹೇಳ್ಕೊಟ್ಟಿಲ್ಲ ಅವನು ಸಾಲಾಗ.
ಹೇಳ್ಕೊಟ್ಟಿಲ್ಲ ನಮ್ ಶಾಲೆ.
ಅದ್ರ ಕಿಚನ್ ಚಲೋ ಅದ, ಫುಲ್ ಯೂನಿಕ್.
ನೋಡಿ, ಅಷ್ಟೇ.
ಬಟ್ ಸ್ವಲ್ಪ ಕಾಸ್ಟ್ಲಿ ಐತೆ ಅನಸತಿ ಕಿಚನ್ಸ್ ಅಷ್ಟ, ಹೌದಿಲ್ಲ?
ಹಾ ಹಾ ಇಲ್ಲ,
ಕಾಸ್ಟ್ಲಿ ಅದಾವ, ಒನ್ ಫಿಫ್ಟಿ ಒನ್.
ತಗೊಂಡಂಗೈತಿ, ಅಷ್ಟೊಂದೇನಿಲ್ಲ.
ಇದ ಇದು ಚಾಸ್ಮದ ಗೋಲ್ಡ್, ಫುಲ್ ಗೋಲ್ಡ್ ಮಾಡ್ಸೈತಾರಲ್ಲ.
ಚಶ್ಮಾ
ಇದೆಲ್ಲ ಗೋಲ್ಡ್ಲೇ ಇದೆ, ಫುಲ್ ಗೋಲ್ಡ್ಲೇ.
ಇದೇನ್ರ ನಾ ಹಾಕೊಂಡ್ರೆ ನನ್ ಮುಖಾನ ಕಾಣಲ್ಲ.
ಹಾಕೋ ಹಾಕೋ
ಪೂರಾ ಮುಖನ ಮುಚ್ಚಿಬಿಡಿದ್ರು.
ಮುಖನ ಮುಚ್ಚಿದ್ ಬೇಡ, ಮುಖನ ಮುಚ್ಚಿದ್.
ಅಣ್ಣ, ಇದನ್ನ ಹಾಕೋ ತಡಿ, ನಾನು ನಿನಗೊಂದು ಸಜೆಸ್ಟ್ ಮಾಡ್ತೀನಿ. ಇಲ್ಲ ಐತ್ ನಾವು, ಮಸ್ತ್ ಐತಿ ಇದು, ಮಸ್ತ್ ಆಗ್ತೈತಿ ನಿಂಗೆ ಹಾಕೊಂಡ್.
ಇದೇನು?
ನಿಂದ ಅಂದ್ರ ಡ್ರೆಸ್ಸಿಗೆಲ್ಲ ಸೂಟ್ ಆಗ್ತೈತಿ ಮಸ್ತ್.
ಇದೇನೊಬ್ರು
ಹೆಬ್ಬುಲಿ ಹೆಬ್ಬುಲಿ ನಾನು.
ಪೂರಾ ಪನೀರ್ಲ
ಏ ಬರಿಗಡತೈತಿ.
ಅಕ್ಕ ಹಾಕೋಗಿದ್, ಅಕ್ಕ ಮಸ್ತ್ ಅಂತ.
ಅಕ್ಕ ಹಾಕೋನಿ.
ಏ ಡ್ರೆಸ್ ಮ್ಯಾಚಿಂಗ್ ಆಯ್ತು, ಬ್ಲೂ ಬ್ಲೂ ಸಾರಿ.
ಏ ಅಕ್ಕ ನಮ್ ಏ ಮಸ್ತ್ ಅಕ್ಕ. ಸರಿ ಅಕ್ಕ.
ಸಾರಿ ಅಂತ
ಆಕಿಗ್ ಅಣ್ಣ, ಆಕಿಗ ಅದ ಸ್ಪೆಕ್ಟ್ ಐತಿಲ್ಲೋ ಅಷ್ಟ ಕಾಣ್ತೈತಿ. ಇಂಥವ್ದಾಕಿದ್ರೆ ಇನ್ನೂ ಕಾಣ ಆಕಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ಸರ್.
ಏನ್ ಮಾತಾಡ್ತೀವೋ?
ತಡಿ ಹೋಗಾರ.
ಯಾರ ಗುರುತಿದ್ದಲ್ಲ
ಇದೆಷ್ಟ ಇದೆಷ್ಟ?
ಏನ್ ಮಾಡ್ದೆ?
ಗಾನ ಸೌರಭ್
ಫೋರ್ ಫೋರ್ ತ್ರೀ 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 ಕಾಣ್ತೈತಿ ನನಗ ಅಷ್ಟೇನು.
ಹಾ, ಇದ? ಹಾ, ತ್ರೀ ಕರ್ನು ತ್ರೀ. ತಡಿ, ಇದ
ಮಬ್ಬ ಮಬ್ಬ ಮಬ್ಬ.
Five four four five four.
ಹಾ ಎಷ್ಟ?
ಈ ಹಾಗ ಇದೇನು ಚಶ್ಮಾ ಸ್ಪೆಕ್ಟ್ ಸ್ಪೆಕ್ಟ್ ಶಾಪ್ ಅಲ್ಲಿ ಚೆಕಿಂಗ್ ಮಾಡ್ತಾರಲ್ಲ, ಹಂಗ್ ಮಾಡ್ತಿದ್ದಿ.
ಚೆಕಿಂಗ್ ಚೆಕಿಂಗ್ ಮಾಡಕ್
I testing.
No, ಏ ಇದು ನೀರ್ ನೀರೊಳಗ್ ಹಾಕೋದಲ್ಲ, ಸ್ವಿಮ್ಮಿಂಗ್ ಮಾಡೋದು.
ಆದ್ರ ಇ- ಅಂದ್ರ ಇದೆಲ್ಲ ಈ- ಇದು ಮತ್ತೆ ಇದು ಐಟಮ್ ಮತ್ತೆ ಇದೆಲ್ಲ ಸ್ವಿಮ್ಮಿಂಗ್ ಇದು ಇದಂತೂ ಫುಲ್ ಸ್ವಿಮ್ಮಿಂಗ್.
ಹ್ಮ್ ಸ್ವಿಮ್ಮಿಂಗ್.
ಕ್ಯೂಟ್.
ಇದಾದ್ರು ಗುರ್ತಾಗಲಿಲ್ಲ ನಂಗೆ.
ಅಣ್ಣ, ಇದ ಹೆಲ್ಮೆಟ್ ಇದನ್ನೇ ಡ್ರೈವಿಂಗ್.
ಡೈವಿಂಗ್ ಗೆಡೆ ಇರುವ ಲಾಲ್ಬಾಗ್ ಗಾರ್ಡನ್.
ಲಾಲ್ಬಾಗ್,
ಲಾಲ್ಬಾಗ್ ಲಾಲ್ಬಾಗ್ ಗಾರ್ಡನ್.
ಲಾಲ್ಬಾಗ್ ಗಾರ್ಡನ್.
ಬೆಳಗಾವ್ ಲಾಲ್ಬಾಗ್, ಬೆಳಗಾವ್ ಲಾಲ್ಬಾಗ್.
ಹಾ, ಯಾವ್ದ?
ಇದು ಏರಿಯಾ ನೇಮ್ ಏನ?
ಆಮ್, ಎಲ್ಲಿ?
ಕೊಡ್ಲೇ.
Near DMart, Mister D I Y mini Lalbagh.
ಹಾ,
ಅಕ್ಕ, this is for you ಅಕ್ಕ.
mini Lalbagh, Belagavi ಒಳಗಿನ ಮಿನಿ ಲಾಲ್ಬಾಗ್, ಸಸ್ತಾ ಲಾಲ್ಬಾಗ್,
ಒರಿಜಿನಲ್ ಕೊಟ್ಟ.
ಸಸ್ತಾ ಅಲ್ಲ,
ಸಸ್ತ ಸಸ್ತ ಲಾಲ್ಬಾಗ್.
ಸಸ್ತಾ ಲಾಲ್ಬಾಗ್.
ಉತ್ತರ ಕರ್ನಾಟಕ ಲಾಲ್ಬಾಗ್.
ಕ್ಯೂಟ್. ಇದು ಇದು ಸುಂದರ ಅಲ್ಲ.
ಹ್ಮ್ ಇದು ಮಸ್ತ್ ಐತಿ. ಎಸ್, ಹುಡುಗರಿಗೆ ಇದು ಇಷ್ಟ ಆಗಲ್ಲ ಇಂತಾವ್.
ನಮ್ ಲೈಫ್ ಒಳಗ್ ವೆರೈಟಿ ಹೂ ನೋಡ್ತೀವಿಲ್ಲ, ಒರಿಜಿನಲ್ ಇಲ್ಲೆಲ್ಲ.
ಸರ, ಪುಗ್ಗ ಅದ ನೋಡಿ, ಪುಗ್ಗ ಪುಗ್ಗ ಪುಗ್ಗ. ಅದು ಒಂದ್ ಇದು ನೋಡ್ರಿ ನಾ ಟ್ರೆಂಡ್, ಪುಗ್ಗ ಮಾರೋರ್ ಬಂದಾರ್ರಿ ಅಂತ.
ಪುಗ್ಗ ಮರ.
ಏ ಮನಿ ಒಳಗ್ ಗಿಡಾಕು.
Thank you bro, this is for you.
Yeah, I love you bro.
Love you too bro. ಏ ಫೆಬ್ ಫೋರ್ಟೀನ್ ಸಮೀಪ ಅಂತ. ಏ ಇಲ್ಲ ಇಲ್ಲ, January fourteen, Feb fourteen next month.
ಯಾವ್ದನ? ಎದಗನ? ಎದಕದ? ಯಾವ ಮೂವಿ?
ಏ, ಇದು ಏ ಮೂವಿ ಅಲ್ಲ, ವ್ಯಾಲೆಂಟೈನ್ಸ್
Valentine's Day,
ಹಾ,
ಡೇ, ಪ್ರೇಮಿಗಳ ದಿನಾಚರಣೆ. ಏನೋಪ್ಪ ನೀ?
rose day Feb ಏಟ್ಲಾ?
ಹಾ ಹಾ ಹಾ
ಫೆಬ್ ಏಟ್ ಅಂತ ಗೊತ್ತೇನ ರೋಸ್ ಡೇ?
ಏ ಅಂತೆಲ್ಲ ಗೊತ್ತಿಲ್ಲ ನಮಗ.
rose day, teddy day, chocolate day, ಯಪ್ಪ
ಏ
ನಮಗ
ಏನೋ ಮಾಡ್ತಾರೆ.
ಗೊತ್ತಿಲ್ಲ ಅನ್ನೋರು ಜಾಸ್ತಿ ಗೊತ್ತಿರ್ತಾವ.
ಇದ್ ಯಾವಾಗ ಇಲ್ಲ ಅಣ್ಣ ಗೊತ್ತಿಲ್ಲ, ಇಲ್ಲ ಅಣ್ಣ ಗೊತ್ತಿಲ್ಲ.
ಹಾ,
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಏ ಅಂತಾವ್ ಗೊತ್ತಾಗಲ್ಲ ನಮಗ. ಮೂವೀಸ್, ಯಾವ್ರ ಸಿರೀಸ್ ಇಂಥವ್ ಗೊತ್ತಾಗ್ತಾವ.
ಹಾ
ಕಿಚನ್ ಐಟಮ್ಸ್ ಇವೆಲ್ಲ.
ಅಂದ್ರ ನಾವ್ ಅದರಿಂದ ದೂರ ಅದೀವಲ್ಲ.
ಓ
ಹೌದಿಲ್ಲ, ಕಿಚನ್ ಬ್ಯಾಕ್ ಗ್ರೌಂಡ್ ಡೆಕೋರೇಟ್ ಮಾಡಿ.
ಹ್ಮ್ ಎಸ್, ಇವೆಲ್ಲ ಏನೇನೋ ಏನೋ ಗೊತ್ತಾಗಲ್ಲ ಇವು.
ಇಲ್ಲಿ ಇಲ್ಲಿ ಕೊಟ್ಟಿದ್ದು.
ಕೆಡಕತ್ಲು ಕೆಡಕ ಹಿಡ್ರಿಗಿನ್ನ.
ಏ ಇದು ಇದು ಒರ್ಸುದೋಪ.
ಹೇಗನಪ್ಪ?
ಕಿಚನ್ ಕಿಚನ್
ಕಿಚನ್ ಕಿಚನ್ ಒರ್ಸೋದ.
ಅಡಿಗೆ ಮನಿ
ಕಿಚನ್ ಒರ್ಸುದಲ್ಲೋ, ಕಿಚನ್ ಕಟ್ಟಿ ಕ್ಲೀನ್ ಮಾಡಿ ಮತ್ತೆ ರೀಯೂಸ್ ಮಾಡೋದು, ಕಿಚನ್ ಒರ್ಸುದು.
ಹ್ಮ್ ಹ್ಮ್ ನಾವ್ ಅಡಿಗೆ ಮಾಡಕ್ ಅಷ್ಟು ಬೇಷ್ ಇದೀವಿ. ನಾವು ಕ್ಲೀನ್ ಮಾಡಕ್ ಕ್ಲೀನ್ ಮಾಡಕ್ ಬೇಡ ನಮಗ. ನಾವ್ ಕ್ಲೀನ್ ಇಂದ ಹೊರಗಿದೀವಿ.
ಇದೆಲ್ಲ ಫುಲ್
ಎಲ್ಲ ಮೆತ್ತಗ್ ಮೆತ್ತಗ್ ಅದಾವಲ್ಲ ಇಲ್ಲಿ.
ಏ ಅಣ್ಣ, ಮಮ್ಮಿ ಇಲ್ಲಿ ವಿಡಿಯೋ ಇದನ್ನ ಅಂದ್ರ ಕುಕ್ಕಿಂಗ್ ವಿಡಿಯೋ ಮಾಡಾಕ ಇಂತಾದ ಒಂದ್ ಯೆಲ್ಲೋ ಕಲರ್ದ ಒಂದ್ ಸೇಮ್ ಈ ಗ್ರೀನ್ ಕಲರ್ ಒಂದ್ ತೊಗೊಂಬಂದ ತಳಗ್ ಇಡಾಕ.
ಹಾ ಹಾ
ಫ್ಯಾಮಿಲಿಗೆ ಹೋಗಿ ಫುಲ್ ಬಜೆಟ್ ಫ್ರೆಂಡ್ಲಿ ಎಲ್ಲ ಸಿಗ್ತೈತಿ.
ಮತ್ ನಮ್ಮ ಮೌಸ್ ಇಡಾಕ ಇಂತಾದ ತಗೊಂಡೇನ್.
ಏನ್ ಬೇಕೆಲ್ಲ ಎಲ್ಲ ಐಟಮ್ ಅದಾವ ಇಲ್ಲಿ.
ಎಲ್ಲ ಏನ್
ಜುಗಾಡೋ ಜುಗಾಡೋ ಐಟಮ್ಸ್ ಅದಾವ ಇಲ್ಲಿ ಮಸ್ತ್ ಮಸ್ತ್.
ಹ್ಮ್
ಇದೇನ್ ಗೊತ್ತೀಗ?
ಈ ಆಗ್ಬೇಕಣ್ಣ ಬೆಳಗಾವ್ದಾಗ ಇದ್ ಇದು ಇದಿನ ಕಡಿಮೆ ಇದು ಬೆಳಗಾವ್ದಾಗ ಇದಕ್ಕೆ ಚಲೋ ಚಲೋ ಆಗ್ಬೇಕ.
ಹಾ ಹೌದು,
ಡಿಸ್ಟಿಕ್ ಐತಿ ಇದು.
ಏನಿದ?
ಬರಬೇಕು, ಬೆಳಗಾವಿ ಬೆಳಬೇಕು.
ಏ ಏನಿದ? ಏನಿದ್ ಇದು ಏನಿದೆ?
ಕುಂಕುಮ ಹಾಕಿಡೋದು ಹಂಗ ಹಂಗ ಅನ್ಸತೈತಿ ನನಗರೆ.
ಕುಂಕುಮ
ಕುಂಕುಮ ಮತ್ತೆ ಅರಿಶಿನ ಹಾಕಿಡೋದು.
ಇದು ನಾ ಮಮ್ಮಿಗೆ ಒಯ್ಯನ್ರಿ. ಮಮ್ಮಿಗೆ, mummy this is for you. ಏನ್ ತೊಗೊಂಬಂದಿರಿ ನೀವು ಹೋಗಿ ಅಂದ್ರೆ
ಕುಂ- ಕುಂಕುಮ
ಕುಂಕುಮ ಅಲ್ಲಿ
ಮಮ್ಮಿ ಇದನ್ನ ಕುಂಕುಮ ಇಡಾಕ್ ತಗೊಂಡ್.
ಹಾಕಿಡಕ್ ಮನೆಗೆ ಯಾರೋ ಬಂದ್ರೆ ಕುಂಕುಮ ಕೊಡಕ್.
ಇಂಡಿಯನ್ ಟ್ರೆಡಿಷನ್.
ಇದು ಕುಂಕುಮ ಹಾಕಿಡೋದಲ್ರೋಪ.
ಹ್ಮ್
ಏನ ಏನಕ್ಕೆ ಯೂಸ್ ಮಾಡ್ತಾರೆ ಇದು?
ಶಾರ್ಟ್ಸ್ ಶಾರ್ಟ್ಸ್ ಹಾಕಾಕ
ಉಪ್ಪ ಗಿಡಕ
ಹಾ ಛೀ
ಇಲ್ಲ, ಶಾರ್ಟ್ಸ್ ಶಾರ್ಟ್ಸ್
ಶಾರ್ಟ್ಸ್.
ಇದು ಏ ಅದ ಮತ್ತೆ ಇದು ಶಾರ್ಟ್ ಐತಿ ಅಷ್ಟೇ.
ಅಲ್ಲಿದೆ ಅನ್ಸತಿ. ಇಲ್ಲಿ ಬರ್ದಾರ ನೋಡೋಣ ತಡಿ.
ಇದೇನ್ ತಿಳಿವಲ್ಸ್ಲ ಇದು ನೋಡಾಕರೆ
ಏ ಗೊತ್ತ ನಂಗೆ ಗೊತ್ತಾಯ್ತ.
ಶೇಪ್ ಏ ಹೌದು ಹೌದು, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಹಳೆ ಕಾಲದ
ಮೂವಿ ಒಳಗ್ ನೋಡಿದೀನಿ ನಾ ಇದನ್ನ.
ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬರ್ದಾರ ನೋಡ.
ಏನೈತಿ
ಹ್ಮ್ ಫೆಗ್
ಪೆಗ್ ಮೆಜರ್ಮೆಂಟ್ ಏ
ಪೆಗ್ ಮೆಜರ್ಮೆಂಟ್ ಕುಡಿಯೋರಿಗೆ
ಮೆಜರ್ಮೆಂಟ್. ಹಾ ಫೆಗ್ ಮೆಜರ್ಮೆಂಟ್.
ಮೆಜರ್ಮೆಂಟ್ ಆಗೋಣ.
ಶ್ರೀಧರ್ಮ ಗಿಫ್ಟ್ ಕೊಡೋದು
ಏ ಇದು ನಮಗಲ್ಲ ಇದು.
ಹಾ ಶ್ರೀಧರ್ ಸರ್ ಗಿಫ್ಟ್ ಕೊಡ್ರಿ ಶ್ರೀ ಸರ್, ಯಾಕಂದ್ರ ಅವ್ರ
ಶ್ರೀ ಅಣ್ಣ ಹೆಂಗ ಅನ್ನತ್ತಾರ.
ಅಲ್ಲ. ಇದು ನೋಡಾಕರೆ ಹಳಿ ಕಾಲದ ವಾಚ್ ಇದ್ದಂಗ ಐತಿ. ಅಂದ್ರ ಹಿಂಗ್ ಉಸುಕ್ ಹಾಕ್ತಿರ್ಲ, ಹಿಂಗ್ ಉಲ್ಟಾ ಮಾಡ್ತಿರು.
ಏ ಇದು ಆತ ಇನ್ನೊಂದು ಐಟಮ್ ಐತಿ ಇಂಥದ.
ಆಮೇಲೆ ಹಿಂಗ್ ಮ್ಯಾಲಿಂದ ನೋಡ್ರೆ ಕುಂಕುಮ ಹಾಕಿಡೋಂಗ್ ಐತಿ.
ಹಾ ಅದ
ಇದ್ರ ಮೇಲೆ ನೋಡ್ರೆ ಪೆಗ್ ಶೇರಿಂಗ್ ಅಂತ ಬರ್ದಾರ.
ಯಾವ್ದು ಹೇಳಿದ ನಾನೇ ಅದ್ ಇದನ್ನ ಶೇಖರ್ ಬರ್ತೈತೆ ಅದಿಲ್ಲ ಹಿಂಗ ಆ ಉಸುಕ ಉಸುಕದ ಹಿಂಗ ಅದ ಇಲ್ಲ ಐತ್ ಬಾ ಇಲ್ಲಿ ತಗೊಂಡ್ ಇಲ್ಲ ಐತ್ ತಗೋ.
ಯಾವ್ದ? ಹಾ ಹಾ, ಉಸುಕಿದ್ ಉಸುಕಿದ್ ಐತನ್.
ಏ ಬಾಯ್ ಇಲ್ಲ ಐತೆ ಇಲ್ಲ ಐತೆ ಇಲ್ಲ ಐತೆ.
ಇವೆರಡು ಸೇಮ್. ಇದನ್ನ
ನಾನಾ ನೋಡೀನಿ ಅದನ್ನ. ಇಲ್ಲಿ ನೋಡೀನ್ ಬಾ ನಾನು. ಹ್ಮ್ ಇಲ್ಲ ಅಲ್ಲ ಅದ ಈ ಕಡೆ ಲೈನ್ ಒಂದ್ಸತಿ.
ಏನ?
ಏ ಇಲ್ಲೇ ಅಲ್ಲ. ಹೈ ಆ ಶೇಖರ್ ನೋಡಿದಿಲ್ಲ ನಾ ಎಲ್ಲೇ?
ಇದನ್ನ ಇದು ಇದು ಈ ಕಾರ್ನರ್ ಮೇನ್ ಬಿಟ್ಟಿಲ್ಲ, ಗರ್ಲ್ಸ್ ಕಾರ್ನರ್ದ.
ಯಾವ್ದು ಆಮೇಲೆ ನೋಡ್ತೀನಿ ನಾ ಆಮೇಲೆ. ಅಣ್ಣ ಬಾಯಲ್ಲಿ ಹಿಂಗೆ ತೋರಿಸ್ತೀನಿ. ಹಾ ಇಲ್ಲಿ ಇದಾವ ನೋಡು ಅಣ್ಣ, ಇಲ್ಲಿ ಇದಾವ ನೋಡ. ಹಾ ಇಲ್ಲಿ ನೋಡ, ಇಲ್ಲ ನೋಡ, ಇವ ಇಲ್ಲ.
ಹಾ, ಇಲ್ಲಿ ಐತ್ ನೋಡುದ.
ಹ್ಮ್ ಇದು ಮೇಲೆ ಇಲ್ಲ ಐತ್ ನೋ.
ಇದು ಮತ್ ಇದು ಸೇಮ್ ಸೇಮ್ ಬಟ್ ಡಿಫರೆಂಟ್.
ಗೊತ್ತುಂಟಲ್ಲ.
ಇದ್ ನೀ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬೇಕು.
ಹಾ ತುಂಬಾ different.
Same same but different, no money no honey.
Good boy goes to heaven, bad boy goes to back.
ಹಾ ಇವ ಅಲ್ಲಿ ಹೇಳ್ತೀಗ ಶಾಪ್ಗೆ,
ನೀನು ಬಾದ್ ಮಾಡ್ಲು, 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 ನೀನು ಬಾದ್.
ಅಲ್ಲಿ ಹೇಳ್ತೀಗ ಶಾಪ್ಗೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸರಿ, ವಾಚ್ಮನ್ ವಾಚ್ಮನ್
ಏ ಇಲ್ಲ, ಇದ ಹಿಂಗ್ ಇಡನು.
ವಾಚ್ಮ್ಯಾನ್ ಸ್ಟೋರ್ ಮ್ಯಾನೇಜರ್ ಅಂತ ಕರಿತೀವಿ. ಹಾ ಈ ಸಣ್ಣ ಬೀಳ್ತದ.
ಇಲ್ಲ ಇಲ್ಲ, ಇದನ್ನ
ಏನೇನ್ ಮಾಡಿಲಿ ಈ ಸಮುದ್ರನ ಇಟ್ಟಾರಲ್ಲ ಇಲ್ಲಿ.
ತಡಿಯೋಪ.
ಹೆಂಗ್ ಹೊರಗೆ ಬಿಡುವತ್ಲ.
ಹಾ ಮುಗೀತ್ ಮುಗೀತು, ಚಂದ ಆಯ್ತು, ಮುಗೀತ್ ನೋಡಿ.
ಹ್ಮ್. ಇದು ಹೆಂಗೈತ್ ನೋಡಣ ಇದು.
ಓ, ಪ್ಯಾಕ್ ಇದ್ದೇನೆ ಇದು. ಇವೇನು
ನಡಿ ಬೈತಾರ ರೋಡ್ ಬಿಡ್ರಿ. ಬಟ್ ರಿಯಲ್ ಅಲ್ ಬ್ರೋ, ಎಲ್ಲ ಎ ಎ I generation ಎಲ್ಲ ಬೇರೆ ಬೇರೆ ಹುಟ್ಟಾಗೈತಿ.
ಹಳೆ ಕಾಲದ ಹಳೆ ಕಾಲದ lamp ಇಲ್ಲಿ.
ಇಲ್ಲ
ಸನಾ
ಅದ ಇದ ಇದು ಬಾಯಿ ಮುಚ್ಚದಾಗ ಬಾಯಿ ತೆಗ್ದಾಗ.
ಬೇಕೇನ್ಲೇನ?
ಇದ ಸನಾ, ಇದ ನಾ, ಇದ ನೀ.
ಸ್ಪೆಕ್ಟ್ ಹಾಕೋ, ನಿಂಗೇನು ಕಾಣತಿಲ್ಲ.
This is Mister Dumper. Don't change this letter D into J.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಕತೆ ಇದ್ದಂಗಿದೆಯಲ್ಲ.
Just call it as a
Mister D dumper. Skill ಭಾಳ ಐತಿ ನಿನ್ ಕಡೆ, ಅದಕ್ಕ ನೀ ಸಿ ಎಸ್ ಸಿ ಮಾಡತಿ.
ಏನೋ ಎಡವಿ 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 ಬಂದೇವು ನಾವು.
ಹ? ಏ ಮಸ್ತ್, ಏ ಮಸ್ತ್. ಬಟ್ ಇದನ್ನ ಯಾರು ತರ್ತಾರ? ನಾವ್ ತರ್ಬೇಕ. ನಾವ್ ಇದನ್ನ ಹಾಕ್ತಿವಿ ಮನ್ಯಾಗ, ಯಾವ್ರ ಇರ್ತಾವಲ್ಲ ಅವು. ಅವು ಹತ್ತು ರೂಪಾಯಿ ಸಿಗ್ತಾವ, ನಾವು ಸಣ್ಣ ಮಕ್ಳಿಗೆ ಹಿಂಗ ಹಾಕು ಮ್ಯಾಲ.
ಪರ್ಪರಿ.
ಹ್ಮ್, ಪರ್ಪರಿ ಅವ್ ಮ್ಯಾಲ ಹಿಂಗ ಮುಗಿತಾ. ನಿನ್ ನಿಂಗೆ ಇದ ಫೋಟೋ ಹಾಕಿ.
ಇದು ಸೌರಭ ಹಾಕೊಂಡು ಸಕ್ಕ ಚಂದ ಕಾಣ್ತಂಗ.
ಮಸ್ತ್ ಕಾಣ್ತಿ. ಸ್ಪೆಕ್ಟು ಸೇಮ್ ಐತಿ.
ಹಾಕೋಬೇಕಂತ ಅನ್ಸತೈತಿ ಕರೆ, ಮತ್ತೆ ತೆಗೆದಿಂದ್ರ ತಗೊಂಡ್ ಹೋಗಂತಾರ, ಅದಕ್ಕೆ ಬೇಡ.
ಹಂಗೇನಿಲ್ಲ, ಹಂಗೇನಿಲ್ಲ, ತಗಿನು ನಮ್ದೇ ಐತಿ ಶಾಪ್.
ನಮ್ದೇ ಐತಿ ಶಾಪ್, ನಮ್ದೇ ಐತಿ.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
If once opened considered sold ಅಂತ.
ಏ ಬೇಡ, ಇದು ಪ್ಯಾಕ್ ಐತಿ ಇಲ್ಲಿ.
ಪ್ಯಾಕ್ ಐತೇನೆ? ಬೇಡ ಬೇಡ, ಪ್ಯಾಕ್ ಇದ್ರೆ ಪ್ಯಾಕ್ ಇರೇನು ಅಷ್ಟ. ಯಾರು ಕೇಳ್ತಾರ ರಮಣ? ಅವ್ರ ನೆಟ್ ಬ್ಲಾಕ್ ಮಾಡೋದು ಮಿಸ್ಟರ್ ಡಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಅವ್ರನ್ನ ಬ್ಲಾಕ್ ಮಾಡಿ ಇರೋದು. ಓಪನ್ ಐತ್ಲೇ, ಓಪನ್ ಐತಿ.
You are dealing with the wrong, wrong person.
ಮಂದ್ ನೋಡಗಾತ್ರಿ ಹಾಕೋಣಿ, ಮಂದಿ ನೋಡ್ತಿ ಅಕ್ಕ. ಸೌರವ್ ಜೋಶಿನಿ. ಸೌರವಣ್ಣ, ಅಲ್ಲಿಂದ ಬಾ, ಒಂದು ಸಿನಿಮೆಟಿಕ್ ಮಾಡು ಮಸ್ತ್.
ಈ ತಡಿ, ಇದೊಂದು ಹಿಡ್ಸಿ ಹಿಡಿಸೋಣ ಹಂಗ. ಇದು ಇದು ಫುಲ್ ಹಿಂಗ್ ಹಿಡ್ಕೊಂಡ್.
ನಿನ್ ಜಾತ್ರೆ ಮಾಡತ್ತಾರ ಇಲ್ಲಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ.
ಬ್ಯಾಡ ಅಷ್ಟೇ ಮಾಡಿದಾರೆ ಎಲ್ಲರೂ.
ಏ ಬಾರಿ ಬಾರಿ ಬರತಿ ನೀ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಒಂದ್ ಹತ್ತು ಹತ್ತು ಮಂದಿ ದಿನ ಬಂದ್ರ ತಿಕ್ಕೋ, ಮಿಸ್ಟರ್ ಡಿವೈದರ್ ಅಂಗಡಿನ ಮಸ್ತಾರ. Happy birthday. ಏ ಪಾಪ್ ತೆಗಿಯಾನ, ನಿನಗ ಸೆಟ್ ಆಗತ್ತೈತೆ ಮಸ್ತ್.
ಏ, ಬ್ಯಾಡ ಬೇಡ ಬೇಡ.
ಏ, ಮಸ್ತ್ ಸೆಟ್ ಆಗತ್ತೆ. ಇದು ನಾವು ಹಾ ಇದನ್ನ ಕೊಡತ್ತೀವಿ, ರಾಜ್ಯ ಕೊಡ ಅಭಿಷೇಕ ಮಾಡ್ಸನ, ಪಟ್ಟಾಭಿಷೇಕ ಸನಕ ತಮ್ಮಗಳಿಂದ.
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಯಾವ್ದು?
ಹಾ, ಇದು ಇದು ಅಯ್ಯ ಹಾ, ಧುಮ್ತನ ಧಿಮ್ತನ ಧಿಮ್ತನ. ಓ ಮೈ ಗಾಡ್, ಪ್ರೀತಿ ಪ್ರೀತಿ. Pre promotion, pre promotion. ಹಾ, ಅಡ್ವಾನ್ಸ್ ಹ್ಯಾಪಿ ಬರ್ಡೇ ತಿಳಿ ಒಂದು ಮೂವತ್ತಿಗೆ ಮೂವತ್ತು.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾವು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.